ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade Education Teaching World YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು Backward classes welfare department ವತಿಯಿಂದ ನಮ್ಮ ಕೋಚಿಂಗ್ ಸೆಂಟರ್ ವತಿಯಿಂದ ನಡೆಸಿರುವಂಥ 4 ಆನ್ಲೈನ್ ಟೆಸ್ಟ್ ಸ್ಪೆಸಿಫಿಕ್ ಪೇಪರ್ಗೆ ಸಂಬಂಧಪಟ್ಟಂತೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಮತ್ತು ನಾವು ನೀಡಿರುವಂಥ ಟೆಸ್ಟ್ನ PDF ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀವಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೋಡಿರಿ, 4 100 ಅಂಕಗಳ ಮಾದರಿ ಅಣುಕು ಪರೀಕ್ಷೆಗಳು. ಇದು ನಿರ್ದಿಷ್ಟ ಪತ್ರಿಕೆಗೆ ಸಂಬಂಧಪಟ್ಟಂತೆ. ಇದರ ಒಂದು ಪ್ರೈಸ್ ಬಂದುಬಿಟ್ಟು 1000 ರುಪೀಸ್ ಇರುತ್ತೆ. ನೀವು ಟೆಸ್ಟ್ ಲಿಂಕ್ ತೆಗೆದುಕೊಂಡು ಅಟೆಂಡು ಮಾಡ್ಬೋದು ಮತ್ತು ಅದರ ಎಕ್ಸ್ಪ್ಲನೇಷನ್ PDFನ್ನು ಸಹಿತ ಪಡಿಬೋದು. ಸಂಪೂರ್ಣ ವಿವರಣಾತ್ಮಕ ಉತ್ತರಗಳನ್ನು ನೀಡ್ತೀವಿ ಮತ್ತು 15 ಅಧ್ಯಾಯಗಳು, ಈಗಾಗಲೇ ಈ ಪರೀಕ್ಷೆಗೆ ಸಂಬಂಧಿಸಿದಂತೆ 15 ಅಧ್ಯಾಯಗಳ ಸಂಪೂರ್ಣ ನೋಟ್ಸ್ ಸಹ ಲಭ್ಯ ಇರುವಂಥದ್ದು ಮತ್ತು ಅಧ್ಯಾಯವಾರು ಆನ್ಲೈನ್ ಟೆಸ್ಟ್ ಇರುತ್ತೆ. 55ಕ್ಕಿಂತ ಹೆಚ್ಚು ರೆಕಾರ್ಡಿಂಗ್ ಕ್ಲಾಸಸ್ಸು ಸಹ ಲಭ್ಯ ಇರುವಂಥದ್ದು. ಡಿಪಾರ್ಟ್ಮೆಂಟ್ ನಡೆಸಿರುವಂಥ 5 ಪ್ರಶ್ನೆ ಪತ್ರಿಕೆಗಳು ಸಹಿತ ಕೊಡ್ತೀವಿ. 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಗೆಜೆಟೆಡ್ ಮ್ಯಾನೇಜರ್, ತಾಲೂಕು ಹಿಂದುಳಿದ ವರ್ಗಗಳ ಬಿ ಗ್ರೇಡ್ ಪೋಸ್ಟು ಮತ್ತು 4 ಆನ್ಲೈನ್ ಪರೀಕ್ಷೆಗಳು ಈಗಾಗಲೇ ಆಗಸ್ಟ್ 4, ಆಗಸ್ಟ್ 11, ಆಗಸ್ಟ್ 18 ಮತ್ತು ಸೆಪ್ಟೆಂಬರ್ 2ರಂದು ಈಗಾಗಲೇ ಈ ಒಂದು ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡಿದ್ವಿ. ಈಗಲೂ ಸಹಿತ ಯಾರೆಲ್ಲ ಟೆಸ್ಟನ್ನು ಅಟೆಂಡ್ ಮಾಡಿಲ್ಲ, ಆ ಟೆಸ್ಟನ್ನು ಅಟೆಂಡ್ ಮಾಡ್ಬೋದು ಮತ್ತು ಅದರ ಎಕ್ಸ್ಪ್ಲನೇಷನ್ PDFನ್ನು ಸಹಿತ ನಾವು ಕೊಡ್ತೀವಿ. ನೋಡಿರಿ, ಯಾವ ರೀತಿ ಒಂದು ಪ್ರಶ್ನೆಗಳು ಇರ್ತಿದ್ದು ಮತ್ತು ಅದರ ಎಕ್ಸ್ಪ್ಲನೇಷನ್ ಯಾವ ರೀತಿ ಇರುತ್ತೆ ನೋಡಿರಿ. ಮೀಸಲಾತಿಯು ಈ ತತ್ವವನ್ನು ಬೆಂಬಲಿಸುತ್ತದೆ. ನನ್ನ ಮೀಸಲಾತಿ ಅನ್ನೋದು ಭಾರತದಲ್ಲಿ ಆಗಿರ್ಬೋದು, ಕರ್ನಾಟಕದಲ್ಲಿ, ಅದು ಹಿಂದುಳಿದವರಿಗೆ ವಿಶೇಷವಾದಂಥ ನಿಬಂಧನೆಗಳನ್ನು ಒದಗಿಸುವ ಮೂಲಕ ಇರುವಂಥದ್ದು. ಇನ್ನು ಮೀಸಲಾತಿ ವ್ಯವಸ್ಥೆಯಲ್ಲಿ ಕೋಟಾ ಪದ್ಧತಿ ಅಂದರೆ ಪರ್ಸೆಂಟೇಜನ್ನು ತಂದಿರುವಂಥ ಉದ್ದೇಶ ಏನು ಅಂತಂದ್ರೆ ಅದು ಕನಿಷ್ಠ ಪ್ರಾತಿನಿಧ್ಯವನ್ನು ಖಚಿತಪಡಿಸಲು. ಇನ್ನು ಮೀಸಲಾತಿ ನೀತಿಗಳ ಮುಂದುವರಿಕೆಗೆ ಯಾವುದು ಪ್ರಮುಖ ಕಾರಣ? ಅದು ಸಮಾಜದಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯವನ್ನು ಸಾಧಿಸಬೇಕು ಅನ್ನುವಂಥ ಉದ್ದೇಶದಿಂದ. ಭಾರತೀಯ ಸಮಾಜ ಸಂದರ್ಭದಲ್ಲಿ ಮೀಸಲಾತಿ ಪದವು ಏನನ್ನು ಸೂಚಿಸುತ್ತದೆ? ದುರ್ಬಲ ವರ್ಗಗಳಿಗೆ ಉದ್ಯೋಗ ಮತ್ತು ಪ್ರಾಥಮಿಕ ಸಂಸ್ಥೆಗಳಲ್ಲಿ ಸ್ಥಾನಗಳ ಅನುಪಾತವನ್ನು ನಿಗದಿಪಡಿಸಲಿಕ್ಕೆ. ಇನ್ನು ಸಂವಿಧಾನದ ಯಾವ ವಿಧಿ ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ 33% ಮೀಸಲಾತಿಯನ್ನು ಕೊಡಬೇಕು ಅಂತ ತಿಳ್ಕೊಂಡು ಹೇಳತ್ತೆ? ಅದು ಸ್ಥಳೀಯ ಸಂಸ್ಥೆಗಳು ಅಂದರೆ ಗ್ರಾಮ ಪಂಚಾಯಿತಿ, ನಗರಸಭೆ ಮತ್ತು ಪುರಸಭೆಗಳಲ್ಲಿ 243D ಸಂವಿಧಾನದ ವಿಧಿ.
243D ಸ್ಥಳೀಯ ಸಂಸ್ಥೆಗಳಲ್ಲಿ ಪುರಸಭೆ, ಪಂಚಾಯತ್, ನಗರಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳುತ್ತೆ. ಈ ಕುರಿತು 2022ರ ಮೇ 16ರಂದು ಭಕ್ತವತ್ಸಲ ಅನ್ನುವಂಥ ಒಂದು ಕಮಿಟಿಯನ್ನು ರಚನೆ ಮಾಡಿದರು. ಅದು 5 ಶಿಫಾರಸನ್ನು ಮಾಡಿತ್ತು. ಅದರಲ್ಲಿ 3 ಶಿಫಾರಸುಗಳನ್ನ ಸರ್ಕಾರ ಈಗಾಗಲೇ ಒಪ್ಕೊಂಡಿರುವಂಥದ್ದು. ಒಂದನೇ ಶಿಫಾರಸು ನಗರ ಹಾಗೂ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಲ್ಲಿ OBC ಅಭ್ಯರ್ಥಿಗಳಿಗೆ 33% ಮೀಸಲಾತಿ. ಎರಡನೇ ಶಿಫಾರಸು BBMPಯ ಮೇಯರ್, ಉಪಮೇಯರ್ ಸ್ಥಾನಗಳನ್ನು ಹಿಂದುಳಿದ ವರ್ಗಕ್ಕೂ ಮೀಸಲಿರಿಸುವಂಥದ್ದು. ಮೂರನೇದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳ ಶಾಖೆಗಳನ್ನು ಸಿಬ್ಬಂದಿ ಇಲಾಖೆ ವ್ಯಾಪ್ತಿಗೆ ತರುವಂಥದ್ದು. ಇವು 3 ಶಿಫಾರಸುಗಳನ್ನ ಒಪ್ಕೊಂಡಿರುವಂಥದ್ದು. ಇನ್ನು ನೇಮಕಾತಿಯಲ್ಲಿ ಹಿಂದುಳಿದ ವರ್ಗಗಳಿಗೆ ಎಷ್ಟು ವಯೋಮಿತಿ ಮೀಸಲಾತಿ ನೋಡಿ, ಪ್ರತಿಯೊಂದರಲ್ಲಿ ಬೇರೆ ಬೇರೆ ಇರುತ್ತೆ. ಮೊದಲನೇದಾಗಿ ನಾವು OBC ಅಭ್ಯರ್ಥಿಗಳಿಗೆ ಸೇರುವಂಥ ಒಂದು ಮೀಸಲಾತಿ ಅಂದರೆ ವಿಶೇಷವಾಗಿ ಎಲ್ಲ ಪರೀಕ್ಷೆಗಳಿಗೆ ಅಂತಂದಾಗ ಕರ್ನಾಟಕದಲ್ಲಿ SC ST category 1 ಅವ್ರಿಗೆ 40%, ಇತರೆ ಹಿಂದುಳಿದ ವರ್ಗಗಳಿಗೆ 38%, ಸಾಮಾನ್ಯ ಅಭ್ಯರ್ಥಿಗಳಿಗೆ 35 ವರ್ಷ. ಇನ್ನು ಟೀಚರ್ ನೇಮಕಾತಿಗೆ, ಶಿಕ್ಷಕರ ನೇಮಕಾತಿಗೆ ಸಾಮಾನ್ಯ ವರ್ಗ 40, ಇತರೆ ಹಿಂದುಳಿದ ವರ್ಗ 43, SC ST category 1 45. ಇನ್ನು ಪೊಲೀಸ್ ನೇಮಕಾತಿಯಲ್ಲಿ ಮೀಸಲಾತಿ ಸಾಮಾನ್ಯ ವರ್ಗ 26, ಇತರೆ ಹಿಂದುಳಿದ ವರ್ಗ 28, SC ST category 1 ಅವ್ರಿಗೆ 30%, 30 ವರ್ಷ ವಯೋಮಿತಿ. ಇನ್ನು 16ನೇ ಭಾಗದ 330ರಿಂದ 342ನೇ ವಿಧಿಗಳು ಯಾವುದಕ್ಕೆ ಸಂಬಂಧಿಸಿವೆ? ಇದು SC ST category 1 ಹಿಂದುಳಿದ ವರ್ಗದವರಿಗೆ ಮೀಸಲಾತಿಗೆ ಸಂಬಂಧಪಟ್ಟಂತೆ. ಇನ್ನು 123ನೇ ಸಾಂವಿಧಾನಿಕ ತಿದ್ದುಪಡಿ ಮಸೂದೆ ನೋಡಿ, ಮಸೂದೆ ಬೇರೆ, ಬಿಲ್ ಬೇರೆ, ಆಮೇಲೆ ತಿದ್ದುಪಡಿ ಬೇರೆ. 123ನೇ ಸಾಂವಿಧಾನಿಕ ತಿದ್ದುಪಡಿ ಮಸೂದೆ 2017ರಲ್ಲಿ ಆಯಿತು. ಇದು ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ಕುರಿತು ಹೇಳಿದೆ. ಇದೇ ತಿದ್ದುಪಡಿ ಮಸೂದೆಯನ್ನು ಇಟ್ಕೊಂಡು 102ನೇ ತಿದ್ದುಪಡಿ ಪ್ರಕಾರ 2018ರಲ್ಲಿ ಒಂದು NCBC ಸ್ಥಾಪನೆ ಆಗಿರೋದು. ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗಕ್ಕೆ ಸಾಂವಿಧಾನಿಕ ಸ್ಥಾನಮಾನ ನೀಡಿ ಒಂದು 1993ರಲ್ಲಿ ಸ್ಥಾಪನೆ ಮಾಡಿತ್ತು. ಹಿಂದುಳಿದ ಅದಕ್ಕೆ ಸಾಂವಿಧಾನಿಕ ಸ್ಥಾನಮಾನ ನೀಡಿರುವಂಥದ್ದು. ನೋಡಿ, 102ನೇ ಸಾಂವಿಧಾನಿಕ ತಿದ್ದುಪಡಿಯಿಂದಾಗಿ ಹೊಸ ವಿಧಿಗಳಾದಂಥ 338A ಮತ್ತು 338B, 342A ಸಂವಿಧಾನಕ್ಕೆ ಹೊಸದಾಗಿ ಸೇರ್ಪಡೆ ಮಾಡ್ತಾರೆ. ನೋಡಿ, 338B ಏನು ಹೇಳತ್ತಂದ್ರೆ NCBCಯ ಸಂಘಟನೆ, National Commission for Backward Classes ಸಂಘಟನೆ, ಜವಾಬ್ದಾರಿ, ಅಧಿಕಾರ ಹೇಳ್ತೈತಿ. 342A Bharat ರಾಷ್ಟ್ರಪತಿಗಳು SEBC, SC ಅಂದ್ರೆ ಒಂದು ಸೋಷಿಯಲಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸಸ್ ಅಧಿಸೂಚನೆ ಅಧಿಕಾರದೊಂದಿಗೆ ವ್ಯವಹರಿಸುವಂಥದ್ದು. ಇನ್ನು ಮಹಿಳೆಯರಿಗೆ ನೀಡಲಾದ 33% ಎಲ್ಲಿ ಅನ್ವಯಿಸುತ್ತದೆ? ನೋಡಿ, ಸ್ಥಳೀಯ ಸಂಸ್ಥೆಗಳು, ಗ್ರಾಮ ಪಂಚಾಯತ್, ನಗರಸಭೆ, ಪುರಸಭೆ ಮತ್ತು ಪಟ್ಟಣ ಪಂಚಾಯತ್.
ಇನ್ನು ಲೋಕಸಭೆಯಲ್ಲಿ ಮೀಸಲಾತಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ. ನೋಡಿ, ಲೋಕಸಭೆಯಲ್ಲಿ ಮೀಸಲಾತಿ ಇರುವಂಥದ್ದು ಕ್ಷೇತ್ರಗಳ ಮೀಸಲಾತಿ, ಇದನ್ನು ರಾಷ್ಟ್ರೀಯ ಕ್ಷೇತ್ರ ಪುನರ್ವಿಂಗಡಣಾ ಆಯೋಗದ ಶಿಫಾರಸಿನ ಮೇರೆಗೆ ತಂದಿರುವಂಥದ್ದು. ಈಗ ಪ್ರಸ್ತುತ ಜಾರಿಯಲ್ಲಿರುವಂಥದ್ದು 2008ರ ಪುನರ್ವಿಂಗಡಣಾ ಶಿಫಾರಸಿನ ಮೇಲೆ. ನೋಡಿ, SC ಅವರಿಗೆ 545 ಒಟ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ 84 ಸೀಟ್ಗಳು SC ಅವರಿಗೆ ಮೀಸಲಿರುವಂಥದ್ದು ಮತ್ತು 47 ಸೀಟುಗಳು ಪರಿಶಿಷ್ಟ ಪಂಗಡ ST ಅವರಿಗೆ ಮೀಸಲಿರುವಂಥದ್ದು ಮತ್ತು ರಾಷ್ಟ್ರೀಯ ಪುನರ್ ವಿಂಗಡಣಾ ಆಯೋಗವನ್ನು ರಾಷ್ಟ್ರಪತಿಗಳು ನೇಮಕ ಮಾಡುವಂಥದ್ದು. ಕರ್ನಾಟಕದಲ್ಲಿ ನಾವು ಮೀಸಲಾತಿ ನೋಡಬೇಕಂದ್ರೆ SC ಅವರಿಗೆ 224 ವಿಧಾನಸಭಾ ಕ್ಷೇತ್ರಗಳಿದ್ದು SC ಅವರಿಗೆ 36, ST ಅವರಿಗೆ 15. ಇನ್ನು ಕರ್ನಾಟಕದಿಂದ 28 ಜನ ಸಂಸದರು MPಗಳು ಆಯ್ಕೆಯಾಗಿ ಹೋಗ್ತಾರೆ ಲೋಕಸಭೆಗೆ. ಪರಿಶಿಷ್ಟ ಜಾತಿಗೆ 5, ಪರಿಶಿಷ್ಟ ಪಂಗಡಕ್ಕೆ 2. ನೋಡಿ, ಪರಿಶಿಷ್ಟ ಜಾತಿ ವಿಜಯಪುರ, ಗುಲ್ಬರ್ಗ, ಚಾಮರಾಜನಗರ, ಚಿತ್ರದುರ್ಗ, ಕೋಲಾರ. ಪರಿಶಿಷ್ಟ ಪಂಗಡಕ್ಕೆ 2, ರಾಯಚೂರು, ಬಳ್ಳಾರಿ. ಇನ್ನು ಭಾರತ ಸಂವಿಧಾನ ಎಷ್ಟನೇ ವಿಧಿಯ ಪ್ರಕಾರ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗವನ್ನು ರಚಿಸಲಾಯಿತು? 338B. ಇನ್ನು ಕರ್ನಾಟಕ ವಿಧಾನಸಭೆಗೆ ಸಂಬಂಧಿಸಿದಂತೆ ಕೆಳಗಿನವುಗಳನ್ನು ಪರಿಶೀಲಿಸಿ. SCಗೆ 36, STಗೆ 15 ಮತ್ತು ವಿಧಾನಸಭಾ ಚುನಾವಣೆಗಳನ್ನು ರಾಜ್ಯ ಚುನಾವಣಾ ಆಯೋಗ ಅಧಿಸೂಚನೆ ಮೂಲಕ ಒಂದು ಹೊರಡಿಸುತ್ತಾರೆ. ಇದರಲ್ಲಿ ಯಾವ ತಪ್ಪು ಅಂದ್ರೆ ಆಪ್ಷನ್ ಸಿ ತಪ್ಪು ನೋಡ್ರಿ. ಯಾಕಂದ್ರೆ ರಾಷ್ಟ್ರೀಯ ಚುನಾವಣಾ ಆಯೋಗ ವಿಧಾನಸಭಾ ಚುನಾವಣೆಗಳನ್ನು ಹೊರಡಿಸುವಂಥದ್ದು, ಕೇಂದ್ರ ಚುನಾವಣಾ ಆಯೋಗ ಅಧಿಸೂಚನೆ ಮೂಲಕ ಹೊರಡಿಸುವಂಥದ್ದು. ರಾಜ್ಯ ಚುನಾವಣೆ ಕೇವಲ ಸ್ಥಳೀಯ ಸಂಸ್ಥೆ, ಗ್ರಾಮ ಪಂಚಾಯಿತಿ, ನಗರಸಭೆ, ಪುರಸಭೆ ಇವುಗಳಿಗೆ ಮಾತ್ರ ಚುನಾವಣೆ ನಡೆಸುವಂಥದ್ದು. ಇನ್ನು ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಂರಚನೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇತರೆ 3 ಜನ ಸದಸ್ಯರನ್ನ ಹೊಂದಿರ್ತೈತಿ. ಇನ್ನು ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗವು ಯಾವುದೇ ವಿಷಯವನ್ನು ತನಿಖೆ ಮಾಡುವಾಗ ಅಥವಾ ಯಾವುದೇ ದೂರಿನ ವಿಚಾರಣೆ ಮಾಡುವಾಗ ಯಾವ ಅಧಿಕಾರನ ಹೊಂದಿರುತ್ತದೆ ಅಂದರೆ ಅದು ಸಿವಿಲ್ ಕೋರ್ಟ್. ನೋಡಿ ಏನೇನು ಮಾಡುತ್ತೆ. 1995ರ ಪರಿಚ್ಛೇದ 10ರಂತೆ ಆಯೋಗ ಸಿವಿಲ್ ನ್ಯಾಯಾಲಯ ಹೊಂದಿರುವಂಥ ಎಲ್ಲ ಅಧಿಕಾರನ ಹೊಂದಿರುವಂಥ, ರಾಜ್ಯದ ಯಾವುದೇ ಭಾಗದಿಂದ ಯಾವುದೇ ವ್ಯಕ್ತಿಯನ್ನು ಸಮನ್ಸ್ ಮಾಡುವಂಥದ್ದು, ದಾಖಲೆಗಳನ್ನು ಶೋಧಿಸುವಂಥದ್ದು, ಅಫಿಡೇವಿಟ್ ಮೂಲಕ ಸಾಕ್ಷ್ಯಗಳನ್ನು ಪಡೆಯುವಂಥದ್ದು. ಇನ್ನು ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳನ್ನು ಹೊರತುಪಡಿಸಿ ಅಲ್ಪಸಂಖ್ಯಾತರ ಕಲ್ಯಾಣ ನಿರ್ದೇಶನಾಲಯವನ್ನು ಯಾವಾಗ ಸ್ಥಾಪನೆ ಮಾಡಿತ್ತು ಅಂತಂದ್ರೆ ಅದು 1999 2000. ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳಿಗೆ ಇಲಾಖೆ 1977ರಲ್ಲಿ ಪ್ರಾರಂಭ ಆಯಿತು. ಆಗ ಇದ್ದಂಥ ಒಂದು ಮುಖ್ಯಮಂತ್ರಿ ದೇವರಾಜ ಅರಸು ಅವರು ಹಿಂದುಳಿದ ವರ್ಗಗಳು ಮತ್ತು ಅಲ್ಪಸಂಖ್ಯಾತರ ಇಲಾಖೆಯನ್ನು ಸೃಜಿಸಿ ಔದ್ಯೋಗಿಕ ಮೀಸಲಾತಿ ಸೌಲಭ್ಯವನ್ನು ನೀಡಲಿಕ್ಕೆ ಅವಕಾಶ ಪಡಿತು. ಮತ್ತು 99 2000ರಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಒಂದು ಪ್ರತ್ಯೇಕವಾಗಿ ಬೇರ್ಪಟ್ಟಿರುವಂಥದ್ದು.
ಅಲ್ಪಸಂಖ್ಯಾತ ಅಂದರೆ 2Bಯನ್ನು ಹೊರತುಪಡಿಸಿ 28% ಮೀಸಲಾತಿ ಹಿಂದುಳಿದ ವರ್ಗಗಳಿಗೆ ಪ್ರಸ್ತುತ ಇರುವಂಥದ್ದು. ಇನ್ನು ಅಮೃತ ಮಹೋತ್ಸವ ಮುನ್ನಡೆ ಯೋಜನೆಯಡಿಯಲ್ಲಿ ಎಷ್ಟು ಅಲ್ಪಾವಧಿ ಕೋರ್ಸ್ಗಳಿಗೆ ತರಬೇತಿ ನೀಡುವಂಥದ್ದು? 88 ನೋಡಿ, 88. ಇದು ಆರಂಭವಾದಂಥ ವರ್ಷ 2022-23, ಅಂದರೆ ಭಾರತಕ್ಕೆ 75 ವರ್ಷಗಳ ಸ್ವಾತಂತ್ರ್ಯದ ಒಂದು ಸವಿನೆನಪಿಗಾಗಿ ಈ ಯೋಜನೆ ಆರಂಭವಾಗಿರುವಂಥದ್ದು. ಇಲ್ಲಿ ವಿಶೇಷವಾಗಿ ITI, GTDC, KGDTಗಳ ಮೂಲಕ ಕೌಶಲ್ಯಾಭಿವೃದ್ಧಿ ತರಬೇತಿಯನ್ನು ನೀಡುವಂಥದ್ದು. ಕೌಶಲ್ಯಕರ್ ಅನ್ನುವಂಥ ಒಂದು ವೆಬ್ಸೈಟ್ಗೆ ಹೋಗಿ ಆನ್ಲೈನ್ ಅಪ್ಲಿಕೇಶನ್ನ ಹಾಕ್ಬೋದು. 88ಕ್ಕಿಂತ ಹೆಚ್ಚು ತರಬೇತಿಗಳು ಇರುವಂಥದ್ದು ನೋಡಿ. ITI government industrial training institute, GTTC government tool room and training centre, KGTTI Karnataka German technical training centre, ಆಮೇಲೆ ATDC apparel training and design centre, ಇವುಗಳ ಮೂಲಕ 88 ಕೋರ್ಸ್ಗಳಿಗೆ ತರಬೇತಿ ಕೊಡುವಂಥ. ಇವೆಲ್ಲ ಕ್ವಶನ್ಸ್ಗಳನ್ನು, ಎಲ್ಲ ಕ್ವಶನ್ಸ್ಗಳಿಗೂ ಎಕ್ಸ್ಪ್ಲನೇಷನ್ ಇರುವಂಥದ್ದು. ರಾಜಶ್ರೀ ಶಾಹು ಮಹಾರಾಜ್ ವಿದೇಶಿ ವ್ಯಾಸಂಗ ಯೋಜನೆಯು ಯಾವುದಕ್ಕೆ ಸಂಬಂಧಿಸಿದೆ? ಯಾವುದು ತಪ್ಪಾಗಿದ್ದಕ್ಕೆ ಯಾರು? ಅದು ವಿಶ್ವದ ಪ್ರತಿಷ್ಠಿತ 500 ವಿಶ್ವವಿದ್ಯಾಲಯ ಏನೈತಿ, ಅದು 200 ವಿಶ್ವವಿದ್ಯಾಲಯಕ್ಕೆ 500 ಆಗಬೇಕು. ನೋಡಿ, ಅಧ್ಯಯನದ ಕ್ಷೇತ್ರಗಳು engineering and management, pure science and applied science, agriculture science and medicine, international commerce, economics and accounting finance, humanities, social science, fine arts and law. ಈ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ವಿದೇಶಗಳಲ್ಲಿ ವ್ಯಾಸಂಗ ಮಾಡ್ಬೋದು. ಸ್ನಾತಕೋತ್ತರ ಪದವೀಧರಿಗೆ 25 ವರ್ಷ, PhD ಮಾಡೋರಿಗೆ 27 ವರ್ಷ. ಅರ್ಹತಾ ಪರೀಕ್ಷೆಯಲ್ಲಿ ಪಾಸಾಗಿರಬೇಕು ಮತ್ತು ಪ್ರತಿಷ್ಠಿತ 500 ವಿಶ್ವವಿದ್ಯಾಲಯ as per QS world ranking the university ranking ಸ್ಕೀಮಲ್ಲಿ ಪ್ರವೇಶವನ್ನು ಪಡಿಬೋದು. ಕುಟುಂಬದಲ್ಲಿ ಒಬ್ಬ ಅಭ್ಯರ್ಥಿಗೆ ಮಾತ್ರ ಅವಕಾಶ ಇರುವಂಥದ್ದು. ಇನ್ನು ಕರ್ನಾಟಕ ಒಕ್ಕಲಿಗ ಅಭಿವೃದ್ಧಿ ನಿಗಮದ ಜಿಲ್ಲಾ ಆಯ್ಕೆ ಸಮಿತಿ ಈ ಕೆಳಗಿನ ಯಾವ ಫಲಾನುಭವಿಯನ್ನು ಆಯ್ಕೆ ಮಾಡುತ್ತಾರೆ? ನೋಡಿ, ಜಿಲ್ಲಾ ಆಯ್ಕೆ ಸಮಿತಿ ಅಂದ್ರೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಅವರು ಅರಿವು ಶೈಕ್ಷಣಿಕ ಸಾಲ, ಸ್ವಯಂ ಉದ್ಯೋಗ ಸಾಲ ಯೋಜನೆ, ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ. ನೋಡಿ, ವಿಧಾನಸಭಾ ಶಾಸಕರ ಅಧ್ಯಕ್ಷತೆಯಲ್ಲಿ ಅವರು ಆಯ್ಕೆ ಮಾಡುವಂಥದ್ದು ಸ್ವಾವಲಂಬಿ ಸಾರಥಿ ಯೋಜನೆ, ಗಂಗಾ ಕಲ್ಯಾಣ ಯೋಜನೆ. ಜಿಲ್ಲಾ ಆಯ್ಕೆ ಸಮಿತಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ. ಇನ್ನು ರಾಜ್ಯ ಮಟ್ಟದ ಆಯ್ಕೆ ಸಮಿತಿ ಇವರು ಒಂದು ವಿದೇಶಿ ಉನ್ನತ ವ್ಯಾಸಂಗಕ್ಕೆ ಸಂಬಂಧಪಟ್ಟಂತೆ ಒಂದು ಆಯ್ಕೆ ಮಾಡುವಂಥ. ಇನ್ನು ಅರಿವು ಶೈಕ್ಷಣಿಕ ಸಾಲ ಯೋಜನೆಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಕೋರ್ಸ್ಗಳಿಗೆ ನೆರವನ್ನು ಒದಗಿಸ್ತಾರೆ? ಇಂಜಿನಿಯರಿಂಗ್, ದಂತ ವೈದ್ಯಕೀಯ, ಆಮೇಲೆ ವೈದ್ಯಕೀಯ. ಅರಿವು ಶೈಕ್ಷಣಿಕ ಸಾಲ ಎಷ್ಟು ವೃತ್ತಿಪರ ಕೋರ್ಸ್ಗಳಿಗೆ ಸಾಲವನ್ನು ಕೊಡ್ತಾರೆ? ಅದು 28.
ಇನ್ನು ಕೇಂದ್ರ ಪುರಸ್ಕೃತ PM ಯಶಸ್ವಿ ಯೋಜನೆ ಪ್ರಕಾರ ಮೆಟ್ರಿಕ್ ನಂತರ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ 60-40ರ ಅನುಪಾತದಲ್ಲಿ ಒಂದು ಸ್ಕಾಲರ್ಶಿಪ್ ಕೊಡುವಂಥದ್ದು. ಗ್ರೂಪ್ ಎ ಪೋಸ್ಟ್ಗೆ ಸಂಬಂಧಪಟ್ಟಂತೆ, ಗ್ರೂಪ್ ಎ ಅಂದರೆ ಪದವಿ, ಸ್ನಾತಕೋತ್ತರ ಪದವಿ ಮಟ್ಟದ ಕೋರ್ಸ್ಗಳು 20,000 ಕೊಡ್ತಾರೆ. ಅಂದರೆ ಇಲ್ಲಿ ಇಂಜಿನಿಯರಿಂಗು, ಮೆಡಿಕಲ್ಲು, ಡೆಂಟಲು ಇವೆಲ್ಲ ಬರುತ್ತೆ. ಇನ್ನು ಡಿಪ್ಲೊಮಾ, ಪದವಿಗೆ ಡಿಪ್ಲೊಮಾ ಸಮಾನಾಂತರವಾಗಿರುವಂಥ ಕೋರ್ಸ್ಗಳಿಗೆ 13,000. ಇನ್ನು BA, BSc, BCom ಇವೆಲ್ಲ ಕಲ್ತಿರುವಂಥವ್ರಿಗೆ 8,000. ಗ್ರೂಪ್ ಸಿ ಅಂದರೆ ಮೆಟ್ರಿಕ್ಯುಲೇಷನ್ ನಂತರ PUC, diploma, ITI, JODC ಮಾಡುವಂಥವ್ರಿಗೆ 5,000 ರೂಪಾಯಿಗಳನ್ನ ಕೊಡ್ತಾರೆ. ಈ ರೀತಿ ಎಲ್ಲ ಒಂದು ಪ್ರಶ್ನೆಗಳಿಗೂ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಇರುವಂಥದ್ದು. ನೋಡಿ, ಈ ಕೋರ್ಸ್ಗೆ ನೀವು ಒಂದು ಜಾಯಿನ್ ಆಗ್ಬೋದು ಮತ್ತು ಎಲ್ಲ ಕ್ವಶನ್ಸ್ಗೂ ಸಹಿತ ಒಂದು ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಇರುವಂಥದ್ದು. ಮತ್ತು ಸೆಪ್ಟೆಂಬರ್ 8ರಂದು ಒಂದು 200 ಅಂಕಗಳ ಒಂದು 200 ಮಾರ್ಕ್ಸ್ನ ಒಂದು ಆನ್ಲೈನ್ ಟೆಸ್ಟನ್ನು ಕಂಡಕ್ಟ್ ಮಾಡ್ತಾಯಿದ್ದೀವಿ ರಾತ್ರಿ 7 ಗಂಟೆಗೆ. ಇದಕ್ಕೆ ಫೀಸ್ ಬಂದುಬಿಟ್ಟು 350, ಎನ್ರೋಲ್ ಮಾಡ್ಕೋಬೋದು. 15 ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿರುವಂಥದ್ದು ಮತ್ತು ಎಲ್ಲ ಪ್ರಶ್ನೆಗಳಿಗೂ ಕೀ ಉತ್ತರಗಳ PDF ಸಹಿತ ಕೊಡ್ತೀವಿ. ಎಕ್ಸ್ಪ್ಲನೇಷನ್ PDF ಇರಲ್ಲ, ಕೀ ಉತ್ತರಗಳ ಒಂದು PDFನ್ನು ಕೊಡ್ತೀವಿ. ಇವೆಲ್ಲ ಮುಂಚೆ ಆಗಿರುವಂಥ ಒಂದು ರೆಕಾರ್ಡಿಂಗ್ ಕ್ಲಾಸ್ಗಳು. ದೇವರಾಜ ಅರಸು, ಹಿಂದುಳಿದ ತರಬೇತಿ ಯೋಜನೆಗಳು, ವಿದ್ಯಾರ್ಥಿ ವೇತನ, ವಸತಿ ನಿಲಯಗಳ ಬಗ್ಗೆ, ಹಿಂದುಳಿದ ವರ್ಗಗಳ ಕಾಯ್ದೆ 1995, ಕರ್ನಾಟಕದಲ್ಲಿ ಮೀಸಲಾತಿ, ಹಾಸ್ಟೆಲ್ ನಿರ್ವಹಣೆ, ಅಂಬೇಡ್ಕರ್ ಚಳವಳಿ ಅಭಿವೃದ್ಧಿ ನಿಗಮ, ಒಕ್ಕಲಿಗರ ಅಭಿವೃದ್ಧಿ ನಿಗಮ, ವಿಶ್ವಕರ್ಮ, ಮರಾಠ, EWS ಮೀಸಲಾತಿ, ಗಂಗಾ ಕಲ್ಯಾಣ ಯೋಜನೆ, ವರ್ಟಿಕಲ್ ಆ್ಯಂಡ್ ಹಾರಿಜೆಂಟಲ್ ರಿಸರ್ವೇಷನ್, ನೇರ ಮತ್ತು ಲಂಬ ಮೀಸಲಾತಿ. ನೋಡಿ, ಎಲ್ಲ ಒಂದು ಕ್ಲಾಸಸ್ಗಳು ರೆಕಾರ್ಡಿಂಗ್ ಇರುವಂಥದ್ದು ನಮ್ಮ ಟೀಚ್ಮೆಂಟ್ ಆ್ಯಪ್ನಲ್ಲಿ. ನೀವು ಟೀಚ್ಮೆಂಟ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಕ್ಲಾಸಸ್ಗಳನ್ನ ಕೇಳ್ಬೋದು. ಫೀಸ್ ಬಂದುಬಿಟ್ಟು ಫುಲ್ ಕೋರ್ಸ್ಗೆ 2000 ರೂಪಾಯಿ ಇರುತ್ತೆ. ಇದಿಷ್ಟು ಇವತ್ತಿನ ಒಂದು ಮಾಹಿತಿ. ಯಾರಿಗೆಲ್ಲ ಒಂದು ವಿಡಿಯೋ ಇಷ್ಟ ಆಗಿದೆ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದೆ ಬರುವಂಥ ಒಂದು ಎಲ್ಲ ಪರೀಕ್ಷೆಗಳು ಸಹಿತ ಕ್ಲಾಸಸ್ಗಳನ್ನ ಕಂಡಕ್ಟ್ ಮಾಡ್ತಿರ್ತೀವಿ. ಮತ್ತು ಈ ಪರೀಕ್ಷೆಗೆ ಎನ್ರೋಲ್ ಮಾಡ್ಕೊಳ್ಳುವಂಥವ್ರು, ಸಂಡೇ ಎಕ್ಸಾಮ್ ಇರುತ್ತೆ ಇದು, ಇದಕ್ಕೆ ಎನ್ರೋಲ್ ಮಾಡ್ಕೊಳ್ಳುವಂಥವ್ರು 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.